ಲ್ಲಿ ಬಿ ಎಸ್ ಎಫ್ ಅಲ್ಲಿ ಬಿಟ್ಟಿರುವಂಥ ಮೂರು ಸಾವಿರದ ಐನೂರ ಎಂಬತ್ತೆಂಟು ಹುದ್ದೆಗಳಿಗೆ ಅದರ ಒಂದು ನೋಟಿಫಿಕೇಷನ್ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸಿರ್ತೀನಿ ಹಾಗೆ ಯಾರ್ಯಾರು ಯಾವ್ಯಾವ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನು ಸಹ ಸಂಪೂರ್ಣವಾಗಿ ತಿಳಿಸಿರ್ತೀನಿ ಯಾಕಂದರೆ ಹದಿಮೂರು ಟ್ರೇಡ್ಗಳಿದೆ ಅದು ಕೆಲವೊಂದು ಟ್ರೇಡ್ಗಳಿಗೆ ಎನ್ ಎಸ್ ಕ್ಯೂ ಎಫ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಕೆಲವೊಂದು ಟ್ರೇಡ್ಗೆ ಐ ಟಿ ಐ ಮಾಡಿದವರು ಹಾಕ್ಬೋದು ಕೆಲವೊಂದು ಟ್ರೇಡ್ಗೆ ಬರೀ ಎಸ್ ಎಲ್ ಸಿ ಮಾಡಿದವ್ರು ಮಾತ್ರ ಹಾಕ್ಬೋದು ಸೊ ಇದ್ರ ಬಗ್ಗೆ ಪೂರ್ತಿಯಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ ತಪ್ಪದೇ ಪೂರ್ತಿ ತಾನು ಫುಲ್ ಈ ಒಂದು ವಿಡಿಯೋ ನೋಡಿಬಿಟ್ಟು ಅಪ್ಲಿಕೇಶನ್ನ ಅಪ್ಲೈ ಮಾಡಿ ನೋಡ್ತಾ ಇರ್ಬೋದು ಬೇಸಫ್ ಕಾನ್ಸ್ಟೇಬಲ್ ಮ್ಯಾನ್ ಹುದ್ದೆಗಳನ್ನ ಬಿಟ್ಟಿದ್ದಾರೆ ಟೋಟಲ್ ಹುದ್ದೆಗಳು ಬಂದ್ಬಿಟ್ಟು ಮೂರು ಸಾವಿರದ ಐನೂರ ಎಂಬತ್ತೆಂಟು ಹುದ್ದೆಗಳನ್ನ ಬಿಟ್ಟಿದ್ದಾರೆ ಇದರೊಳಗಡೆ ಇದು ಬಂದುಬಿಟ್ಟು ಒಂದು ಶಾರ್ಟ್ ನೋಟಿಫಿಕೇಶನ್ ಆಗುತ್ತೆ ಇನ್ನೂ ಒಂದು ಮೇನ್ ವೆಬ್ಸೈಟ್ ಒಳಗಡೆ ಇದು ರಿಲೀಸ್ ಆಗುತ್ತೆ ಈ ನೋಟಿಫಿಕೇಶನ್ ಈಗ ಒಂದು ಶಾರ್ಟ್ ನೋಟಿಫಿಕೇಶನ್ ಬಿಟ್ಟಿದ್ದಾರೆ ಈ ಇಷ್ಟೆಷ್ಟು ಹುದ್ದೆಗಳು ಬಿಡ್ತಾ ಇದೀವಿ ಅಂತ ಹೇಳಿಬಿಟ್ಟು ಪ್ರಿಪೇರ್ ಆಗಿ ಅಂತೇಳಿ ಈಗ ಮೊದಲೇದಾಗಿ ನೋಡೋದಾದ್ರೆ ಹುದ್ದೆಗಳ ಒಂದು ಡೀಟೇಲ್ಸ್ ನೋಡ್ಕೊಂತ ಹೋಗೋಣ ನೋಡಿ ಇದು ಬಂದುಬಿಟ್ಟು ನಿಮಗೆ ಯಾವುದಪ್ಪ ಯಾರ ಕಡೆಯಿಂದ ನಡೀತಾ ಇದೆ ಅಂತಂದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂದರೆ ಬಿ ಎಸ್ ಎಫ್ ಇವರು ಈ ಡಿಪಾರ್ಟ್ಮೆಂಟಲ್ಲಿ ಕರೆದಿದ್ದಾರೆ ಹುದ್ದೆ ಹೆಸರು ಬಂದುಬಿಟ್ಟು ಕಾನ್ಸ್ಟೇಬಲ್ ಆಫ್ ಅಂತ ಅಂತೇಳಿ ಸೊ ಇದಂದರೆ ಟ್ರೇಡಿಗೆ ಸಂಬಂಧಪಟ್ಟಂಥ ಕೆಲಸಗಳು ಇದರಲ್ಲಿ ನಡೀತಾ ಇರುತ್ತೆ ಹಾಗಾಗಿ ಟ್ರೇಡ್ಸ್ಮೆನ್ ಅಂತೇಳಿ ಕೊಟ್ಟಿರ್ತಾರೆ ಸೊ ವೇಕೆನ್ಸಿ ವೇಕೆನ್ಸಿ ನೋಡೋದಾದರೆ ಮುನ್ನೂರ ಮೂರು ಸಾವಿರದ ಐನೂರ ಎಂಬತ್ತೆಂಟು ಹುದ್ದೆಗಳು ಖಾಲಿ ಇವೆ ಹಾಗೆ ಅಪ್ಲಿಕೇಶನ್ ಬಂದುಬಿಟ್ಟು ಆನ್ಲೈನ್ ಒಳಗಡೆ ಹಾಕಬೇಕು ಇದಾದ ನಂತರ ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಬಂದುಬಿಟ್ಟು ಸೊ ಇಪ್ಪತ್ತಾರನೇ ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಹಾಗೆ ಇಪ್ಪತ್ತೈದು ಆಗಸ್ಟ್ಗೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ ಸೊ ಅಷ್ಟರೊಳಗಡೆ ನೀವು ಈ ಒಂದು ಹುದ್ದೆ ಅಪ್ಲಿಕೇಶನ್ನ ಹಾಕೋಬೇಕಾಗುತ್ತೆ ಹಾಗಾಗಿ ಯಾರ್ಯಾರು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದಪ್ಪ ಅಂತಂದರೆ ಯಾವ ಎಜುಕೇಷನ್ ಮಾಡಿದವರು ಸೊ ಎಸ್ ಎಲ್ ಸಿ ಆದವರು ಹಾಕ್ಬೋದು ಹಾಗೆ ಐ ಟಿ ಐ ಮಾಡಿದವರು ಐ ಟಿ ಐ ಮಾಡಿದವರು ಕೂಡ ಹಾಕ್ಬೋದು ನೋಡಿ ಎಸ್ ಎಸ್ ಎಲ್ ಸಿ ಮತ್ತು ಐ ಟಿ ಮಾಡಿದವ್ರು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು ಹಾಗೆ ವಯೋಮಿತಿ ನೋಡೋದಾದರೆ ಸಾಮಾನ್ಯ ವರ್ಗದವರು ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಒಳಗಡೆ ಇರೋರು ಹಾಕ್ಬೋದು ಬಾ ಆಯಿತಾ ಹಾಗೆ ಒ ಬಿ ಸಿ ಅವರಿಗೆ ಮೂರು ವರ್ಷ ರಿಯಾಯಿತಿ ಇರುತ್ತೆ ಅಂದರೆ ಇಪ್ಪತ್ತೆಂಟು ವರ್ಷದ ಒತ್ತನ ಒಳಗಡೆ ಇರೋರು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು ಹಾಗೆ ಎಸ್ ಟಿ ಮತ್ತು ಎಸ್ ಸಿ ಅವರು ಸೊ ಅವರಿಗೆ ಮೂವತ್ತು ವರ್ಷ ಒಳಗಡೆ ಇರೋರು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು ಅವರಿಗೆ ಐದು ವರ್ಷ ಏಜ್ ರಿಲ್ಯಾಕ್ಷನ್ಶನ್ ಇರುತ್ತೆ ಸೊ ಈ ಹುದ್ದೆ ಒಂದು ಬೇಸಿಕ್ ಪೇ ಬಂದುಬಿಟ್ಟು ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ ಇದು ಬೇಸಿಕ್ ಪೇ ಆಗಿರುತ್ತೆ ಇದಕ್ಕೆಲ್ಲ ನಿಮಗೆ ಅಮೌಂಟ್ ಆ್ಯಡ್ ಆಗಿಬಿಟ್ಟು ಸುಮಾರು ಅಂದರೆ ಒಂದು ನಲವತ್ತು ಸಾವಿರ ತಕ್ಕನ ನಿಮ್ಮ ಮೊದಲನೇ ಸಂಬಳ ಆಗಿರುತ್ತೆ ಅಲ್ಲಿ ತಕ್ಕನ ನಿಮ್ಮ ಸಂಬಳ ಸಿಗುತ್ತೆ ಸೆಲೆಕ್ಷನ್ ಯಾವ್ಯಾವ ರೀತಿ ಇರುತ್ತೆ ಅನ್ನೋದು ನೋಡೋದಾದರೆ ಮೊದಲು ಫಿಸಿಕಲ್ ಟೆಸ್ಟ್ ಇರುತ್ತೆ ಇದಾದ ನಂತರ ರಿಟರ್ನ್ ಎಕ್ಸಾಮ್ ಇರುತ್ತೆ ಕೆಲವೊಂದು ಸ್ಕಿಲ್ ಟೆಸ್ಟ್ ಇರುತ್ತೆ ಟ್ರೇಡ್ ಟೆಸ್ಟ್ ಇರುತ್ತೆ ಹಾಗಿದಾದ ನಂತರ ಮೆಡಿಕಲ್ ಎಕ್ಸಾಮು ಫೈನಲ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಸೊ ವೆಬ್ಸೈಟ್ ಯಾವುದರಲ್ಲ ಅಂತಂದ್ರೆ ವೆಬ್ಸೈಟ್ ಬಂದುಬಿಟ್ಟು ಬಿ ಎಸ್ ಎಫ್ ಡಾಟ್ ಗೌರ್ಮೆಂಟ್ ಡಾಟ್ ಇನ್ ಒಳಗಡೆ ಚೆಕ್ ಮಾಡ್ತಾಯಿರಿ ಈಗ ಅಪ್ಲಿಕೇಶನ್ನ ಡೇಟ್ ಬಗ್ಗೆ ನೋಡೋಣ ಸೊ ಈ ಒಂದು ನೋಟಿಫಿಕೇಶನ್ ಬಂದಿದ್ದು ನಿನ್ನೆ ಅಂದರೆ ಇಪ್ಪತ್ತೆರಡನೇ ತಾರೀಕಿಗೆ ಅಪ್ಲಿಕೇಶನ್ ಇಪ್ಪತ್ತಾರಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಇದೇ ತಿಂಗಳು ಇದು ಲಾಸ್ಟ್ ಡೇಟ್ ಬಂದುಬಿಟ್ಟು ಇಪ್ಪತ್ತೈದು ಸೊ ಆಗಸ್ಟ್ಗೆ ಈ ಅಪ್ಲಿಕೇಶನ್ ಎಂಡ್ ಆಗುತ್ತೆ ಅಷ್ಟೊಳಗಡೆ ಅಪ್ಲಿಕೇಶನ್ ಹಾಕೋಕ್ಕೆ ಪ್ರಯತ್ನ ಮಾಡಿ ಈ ಒಂದು ಹುದ್ದೆಗೆ ಹುಡುಗರು ಮತ್ತು ಹುಡುಗಿಯರು ಕೂಡ ಅಪ್ಲಿಕೇಶನ್ನ ಹಾಕ್ಬೋದು ಹಾಗೆ ಈಗ ಹುಡುಗರಿಗೆ ವೇಕೆನ್ಸಿಗಳನ್ನ ನೋಡ್ಕೊತ ಹೋಗೋಣ ಇದು ನೋಡಿ ಫಸ್ಟ್ ಇಯರ್ ಬಂದುಬಿಟ್ಟು ಹುಡುಗರಿಗೆ ಇದರಲ್ಲಿ ಕ್ಯಾಟಗರಿ ವೈಸ್ ಸೆಲೆಕ್ಷನ್ ಇರುತ್ತೆ ಸೊ ಇರುತ್ತೆ ನೋಡಿ ಇದು ಅದರ್ ಯು ಆರ್ ಇದೆ ಇ ಡಬ್ಲ್ಯೂ ಎಸ್ ಇದೆ ಒ ಬಿ ಸಿ ಎಸ್ ಸಿ ಎಸ್ ಟಿ ಈ ರೀತಿ ಸರಿನಾ ನೋಡಿ ಪಾಬ್ಲರ್ ಬಂದುಬಿಟ್ಟು ಟೋಟಲ್ ಅರವತ್ತೈದು ಹುದ್ದೆಗಳಿದೆ ಟೈಲರ್ ಬಂದುಬಿಟ್ಟು ಸೊ ಹದಿನೆಂಟು ಹುದ್ದೆಗಳಿವೆ ಟೋಟಲಾಗಿ ಕಾರ್ಪೆಂಟರ್ ಬಂದ್ಬಿಟ್ಟು ಮೂವತ್ತೆಂಟು ಇದೆ ಹಾಗೆ ಪ್ಲಂಬರ್ ಬಂದುಬಿಟ್ಟು ಹತ್ತು ಇದೆ ಹಾಗೆ ಪೇಂಟರ್ ಬಂದುಬಿಟ್ಟು ಐದು ಹತ್ರ ಖಾಲಿ ಇದೆ ಇದಾದ ನಂತರ ಎಲೆಕ್ಟ್ರಿಷಿಯನ್ನ ನೋಡ್ತಾ ಹೋಗೋಣ ಸೊ ಎಲೆಕ್ಟ್ರಿಷಿಯನ್ ಬಂದ್ಬಿಟ್ಟು ನಾಲ್ಕು ಇದೆ ಕುಕ್ ನೋಡಿ ಇದೆ ಜಾಸ್ತಿ ಇದೆ ಹದಿನಾಲ್ಕುನೂರ ಅರವತ್ತೆರಡು ಹುದ್ದೆಗಳು ಖಾಲಿ ಇದೆ ಇದಕ್ಕೆ ಇದಕ್ಕೆ ಎಮ್ ಎಸ್ ಕ್ಯೂ ವೆಬ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಕುಕ್ಗೆ ಇದಾದ ನಂತರ ಪಂಪ್ ಆಪ್ರೇಟರ್ ಒಂದಿದೆ ಇದಕ್ಕೆ ಐ ಟಿ ಆ ಪೋಸ್ಟರ್ ಇದು ಐ ಐಟಿ ಒಂದಿದೆ ಹಾಗೆ ಜಿ ಮೂರಿದೆ ಹಾಗೆ ವಾಟರ್ ಕ್ಯಾರಿಯರ್ ಬಂದುಬಿಟ್ಟು ಆರುನೂರ ತೊಂಬತ್ತೊಂಬತ್ತು ಹುದ್ದೆಗಳಿದೆ ವಾಷರ್ಮ್ಯಾನ್ ಮುನ್ನೂರ ಇಪ್ಪತ್ತು ಸೊ ವಾಟರ್ ಕ್ಯಾರಿಯರ್ ಕೂಡ ಮೇ ಬಿ ಎನ್ ಎಸ್ ಕೆ ಎಫ್ ಸರ್ಟಿಫಿಕೇಟ್ ಅಥವಾ ಇನ್ನೊಂದು ಸರ್ಟಿಫಿಕೇಟ್ ಬರುತ್ತೆ ಅದು ಬೇಕಾಗುತ್ತೆ ಅದಾದ ಆದನಂತ್ರ ಆರ್ಬರ್ ಇದೆ ನೂರ ಹದಿನೈದು ಹಾಗೆ ಸ್ವೀಪರ್ ಇದೆ ನೂರು ಆರುನೂರ ಐವತ್ತೆರಡು ಹಾಗೆ ವೈಟರ್ ಹದಿಮೂರು ಟೋಟಲ್ ಹುಡುಗರಿಗೆ ಮೂರು ಸಾವಿರದ ನಾನ್ನೂರ ಆರು ಹುದ್ದೆಗಳು ಹುಡುಗರಿಗೆ ಇದೆ ಈಗ ಹುಡುಗಿರಿಗೆ ಯಾವ್ಯಾವ ಜಾಬ್ ಇದೆ ಅಂತ ನೋಡೋಣ ಸೊ ಹುಡುಗಿ ಹುಡುಗಿರು ಬಂದ್ಬಿಟ್ಟು ಏಳು ಟ್ರೇಡ್ಗಳಲ್ಲಿ ಅವಕಾಶ ಇದೆ ಮೊದಲದ ಪಾಪಲರಲ್ಲಿ ಒಂದು ಎರಡಿದೆ ಟೈಲರಲ್ಲಿ ಒಂದಿದೆ ಕಾರ್ಪೆಂಟ್ರಲ್ಲಿ ಒಂದಿದೆ ವಾಟರ್ ಕ್ಯಾರಿಯಲ್ಲಿ ಮೂವತ್ತೆಂಟಿದೆ ವಾಷರ್ಮ್ಯಾನ್ ಇದೆ ಕುಕ್ಕಲ್ಲಿ ಎಂಬತ್ತೆರಡು ಇದೆ ಇವ್ರಿಗೆ ಎಂಬತ್ತೆರಡು ಕುಕ್ಕಲ್ಲಿ ಜಾಸ್ತಿ ಕೊಟ್ಟಿದ್ದಾರೆ ಸ್ವೀಪರ್ ಮೂವತ್ತೈದು ಬಾರ್ಬರ್ ಆರು ಟೋಟಲಾಗಿ ನೂರ ಎಂಬತ್ತೆರಡು ಹುಡುಗಿಯರಿಗೆ ಹುದ್ದೆಗಳು ಖಾಲಿ ಇದೆ ಎಜುಕೇಷನ್ ಅನಿಯೋದಲ್ವಾ ಯಾರ್ಯಾರು ಯಾವುದಕ್ಕೆ ಹಾಕ್ಬೇಕು ಹಾಕ್ಬೋದು ಅನ್ನೋದನ್ನ ಇದರಲ್ಲಿ ಡಿಸ್ಕಷನ್ ಮಾಡೋಣ ಮೊದಲೇ ನೋಡಿ ಕುಕ್ ಮತ್ತು ವಾಟರ್ ಕ್ಯಾರಿಯರ್ ವಾಟರ್ ಕ್ಯಾರಿಯರ್ ಹಾಗೆ ವೇಟರ್ ಈ ಮೂರು ಹುದ್ದೆಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬಾರ್ದು ತಿಳಿಸ್ತೀನಿ ಟೆಂತ್ ಪಾಸ್ ಆಗಿರೋರು ಈ ಒಂದು ಸರ್ಟಿಫಿಕೇಟ್ನ ಹೊಂದಿರಬೇಕಾಗುತ್ತೆ ಫುಡ್ ಪ್ರೊಡಕ್ಷನ್ ಅಥವಾ ಕಿಚನ್ ಕೋರ್ಸ್ ನೋಡಿ ಈ ಎರಡರಲ್ಲೂ ಒಂದು ಯಾವ್ದಾದ್ರೂ ನೀವು ಎನ್ ಎಸ್ ಕ್ಯೂ ಕಿಂದ ಅಥವಾ ಎನ್ ಎಸ್ ಡಿ ಸಿ ಕಡೆಯಿಂದ ನೀವೇನಾದರೂ ಸರ್ಟಿಫಿಕೇಟ್ ತೊಗೊತಿದ್ರೆ ನೀವು ಕುಕ್ ಮತ್ತು ವಾಟರ್ ಕ್ಯಾರಿಯರ್ ವೇಟರ್ಗೆ ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು ಹಾಗೆ ಕಾರ್ಪೆಂಟರ್ ಪ್ಲಂಬರ್ ಪೇಂಟರ್ ಎಲೆಕ್ಟ್ರಿಷಿಯನ್ ಪ್ಲಂಪರ್ ಆಪ್ರೇಟರ್ ಅವ್ರು ಮತ್ತು ಅಟ್ಫೋರ್ಸ್ಟರ್ ಈ ಹುದ್ದೆಗೆ ಯಾರ್ಯಾರು ಹಾಕ್ಬೋದಪ್ಪ ಅಂತಂದರೆ ಎಸ್ ಎಲ್ ಸಿ ಮಾಡಿರಬೇಕು ಎರಡು ವರ್ಷ ಐ ಟೆಮ್ ಮಾಡಿರಬೇಕು ಇಂಥವರು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು ಸರಿಯಾಗಿ ನೋಡ್ಕೊಳ್ಳಿ ಯಾವ್ಯಾರು ಯಾವ್ದಾದ್ರು ಹಾಕ್ಬೇಕು ಅನ್ನೋದನ್ನ ಇದರಲ್ಲಿ ಕ್ಲಿಯರಾಗಿ ಹೇಳ್ತಿದ್ರು ಇದಾದ ನಂತರ ಕೇವಲ ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಬಟ್ ಆದರೆ ಈ ಕೆಲಸದಲ್ಲಿ ಅವರು ಅನುಭವವನ್ನು ಹೊಂದಿದ್ರು ಅವರು ಅಂದರೆ ಕಾಬ್ಲರ್ ಇದೆ ಟೈಲರ್ ಇದೆ ವಾಷರ್ಮ್ಯಾನ್ ಇದೆ ಬಾರ್ಬರ್ ಸ್ವೀಪರ್ ಕೋಜಿ ಈ ಟ್ರೇಡ್ಗಳಿಗೆ ಏನಪ್ಪ ಅಂತಂದರೆ ಈ ಕೆಲಸ ನಿಮಗೆ ಗೊತ್ತಿರಬೇಕು ಪ್ರಾಬ್ಲರ್ ಅಂದರೆ ಸ್ಲಿಪ್ಪಲ್ಲು ಬೂಟ್ ಈ ಥರ ರಿಪೇರ್ ಮಾಡೋದು ಟೈಲರ್ ಬಟ್ಟೆ ಹೊಡೆಯೋದು ವಾಷಿಂಗ್ ಮ್ಯಾನ್ ಅಂತಂದರೆ ಬಟ್ಟೆ ಬಟ್ಟೆ ಒಗೆಯೋದು ಹಾಗೆ ಬಾರ್ಬಾರ್ ಅಂದರೆ ಕಟ್ಟಿಂಗ್ ಮಾಡೋದು ಸ್ವೀಪರ್ ಅಂದರೆ ಕಸ ಹೊಡೆಯೋದು ಆ ಥರ ಸೊ ಈ ಒಂದು ಹುದ್ದೆಗೆ ಎಕ್ಸ್ಪೀರಿಯೆನ್ಸ್ ಇರಬೇಕು ಅಷ್ಟೇ ಇದಕ್ಕೆ ನೀವು ಜಸ್ಟ್ ಅವ್ರಿಗೆ ಟೆಸ್ಟ್ ತೋರಿಸ್ಬೇಕಾಗುತ್ತೆ ಟ್ರೇಡ್ ಟೆಸ್ಟಲ್ಲಿ ಬಟ್ ಆ ಎಸ್ ಎಲ್ ಸಿ ಆಗಿದ್ರೆ ಸಾಕು ತಿಳ್ಕೊಂಡ್ರಲ್ಲ ನೋಡಿ ಮೊದಲೇದಾಗಿರೋ ಮೂರು ಟ್ರೇಡಿಗೆ ಕುಕ್ಕು ವಾಟರ್ ಕ್ಯಾರಿಯರ್ಗೆ ಇದಕ್ಕೆಲ್ಲ ಸರ್ಟಿಫಿಕೇಟ್ ಬೇಕಾಗತ್ತೆ ಕಂಪಲ್ಸರಿಯಾಗಿ ಹಾಗೆ ಕಾರ್ಪೆಂಟರ್ ಪ್ಲಂಬರ್ ಪೇಂಟರ್ ಇದಕ್ಕೆಲ್ಲ ಐಟೆಮ್ ಮಾಡಿದರೆ ಮಾಡಿದ್ರೆ ಸಾಕು ನೀವು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು ಅದ್ರಲ್ಲಿ ಸೆಲೆಕ್ಷನ್ ಆಗ್ತೀರ ಬಟ್ ನಿಮ್ಮ ಹತ್ರ ಏನೂ ಇಲ್ಲ ನಮ್ಮ ಅಂತಂದರೆ ನೀವು ಕಾಬ್ಲರ್ ಟೈಲರ್ ವಾಷರ್ಮ್ಯಾನ್ ಬಾರ್ಬರ್ ಸ್ವೀಪರ್ ಈ ಟ್ರೇಡ್ಗೆ ಪ್ರಯತ್ನ ಮಾಡಿ ಸುಮ್ಮನೆ ಬೇರೆ ನಿಮ್ಮ ಹತ್ರ ಸರ್ಟಿಫಿಕೇಟ್ ಅಂದರೆ ಟ್ರೈ ಮಾಡಕ್ಕೆ ಹೋಗಬೇಡಿ ಹಾಗೆ ಈ ಸರ್ಟಿಫಿಕೇಟ್ನ ಎಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ಮಂತೂ ನೇಷನ್ ಲೆವೆಲ್ ಇನ್ಸ್ಟಾಗ್ರಾಮ್ ಚಾನಲಲ್ಲಿ ತಿಳಿಸಿರ್ತೀನಿ ಸರ್ಟಿಫಿಕೇಟ್ ಯಾವ ರೀತಿ ಮಾಡಿಸ್ಕೋಬೇಕು ಏನು ಅಂತೇಳಿ ಡೀಟೇಲ್ ಆಗಿ ಹೇಳಿರ್ತೀನಿ ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇಲ್ಲ ಕೆಳಗಡೆ ಟೆಲಿಗ್ರಾಮ್ ಚಾನಲ್ ಇರುತ್ತೆ ಡಿಸ್ಕ್ರಿಪ್ಷನ್ ಅದರಲ್ಲೂ ಜಾಯ್ನ್ ಆಗಿ ಅದ್ರಲ್ಲಿ ನೋಟಿಫಿಕೇಷನ್ನ ಕೊಡ್ತೀನಿ ಒಂದು ನಂಬರ್ ಕೊಡ್ತೀನಿ ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಸರ್ಟಿಫಿಕೇಟ್ನ ಕರ್ಸ್ಕೊಬೋದು ಹಾಗೇ ಏಜ್ ಬಂದುಬಿಟ್ಟು ಏಜಿನ ಬಗ್ಗೆ ನಿಮಗೆ ಆಲ್ರೆಡಿ ತಿಳಿಸಿದ್ದೀನಿ ಈ ಹುದ್ದೆಗೆ ಫಸ್ಟ್ ಸ್ಟೇಜ್ ಬಂದುಬಿಟ್ಟು ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಇರುತ್ತೆ ಅಂದರೆ ನಿಮ್ಮ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಟೆಸ್ಟ್ ಇರುತ್ತೆ ಮೊದಲು ಹೈಟು ವೆಯ್ಟು ಚೆಸ್ಟ್ ಇದರದ್ದೆಲ್ಲ ಇದಾದ ನಂತರ ಪಿ ಟಿ ಇರುತ್ತೆ ಫಿಸಿಕಲ್ ಎಫಿಷನ್ ಟೆಸ್ಟ್ ಇದರೊಳಗಡೆ ನಿಮಗೆ ಐದು ಕಿಲೋಮೀಟರ್ ರನ್ನಿಂಗ್ ಇರುತ್ತೆ ಬಾಯ್ಸಿಗೆ ಹಾಗೆ ನಿಮಗೆ ಇಪ್ಪತ್ನಾಲ್ಕು ನಿಮಿಷ ಕಾಲಾವಕಾಶ ಕೊಡ್ತಾರೆ ಹುಡುಗಿಯರಿಗೆ ಹದಿನಾರು ನೂರು ಮೀಟರ್ ರನ್ನಿಂಗ್ ಇರುತ್ತೆ ನಾಲ್ಕು ನಿಮಿಷ ಸಾರಿ ಎಂಟು ನಿಮಿಷ ಮೂವತ್ತು ಸೆಕೆಂಡು ಕಾಲಾವಕಾಶ ಕೊಟ್ಟಿರ್ತಾರೆ ಹುಡುಗರು ಹೈಟ್ ಬಂದುಬಿಟ್ಟು ನೂರ ಅರವತ್ತೈದು ಸೆಂಟಿಮೀಟ್ರ್ ಆಗಿ ಇರಬೇಕಾಗುತ್ತೆ ಹಾಗೆ ಎಸ್ ಟಿ ಅವರಿಗೆ ನೂರ ಅರವತ್ತು ಸೆಂಟಿಮೀಟ್ರ್ ಇದ್ದರೂ ನಡೆಯುತ್ತೆ ಹುಡುಗಿಯರಿಗೆ ನೂರ ಐವತ್ತೈದು ಸೆಂಟಿಮೀಟ್ರ್ ಕೇಳಿದ್ದಾರೆ ಹಾಗೆ ಎಸ್ ಟಿ ಕ್ಯಾಂಡಿಡೇಟ್ ಹುಡುಗಿಯರಿಗೆ ನೂರ ನಲ್ವತ್ತೆಂಟು ಪಾಸ್ ಆಗ್ತೀರಾ ಈಗ ಎರಡನೇ ಸ್ಟೇಜ್ ಬಂದ್ಬಿಟ್ಟು ನಿಮಗೆ ಎಕ್ಸಾಮ್ ಇರುತ್ತೆ ರಿಟರ್ನ್ ಎಕ್ಸಾಮು ಇರೋ ಶಾರ್ಟ್ ಲಿಸ್ಟಾದರೆ ಮೆಡಿಕಲ್ ಇರುತ್ತೆ ಮೆಡಿಕಲಲ್ಲಿ ಶಾರ್ಟ್ ಲಿಸ್ಟ್ ಆದರೆ ನಿಮಗೆ ಕೆಲವೊಂದು ಸ್ಕಿಲ್ ಟೆಸ್ಟ್ ಇರುತ್ತೆ ಅವೆಲ್ಲ ಮುಗಿಸ್ಬಿಟ್ಟು ನಿಮಗೆ ಫೈನಲ್ ಮೆರಿಟ್ನ ಕರೀತಾರೆ ಫಿಸಿಕಲ್ ಮೆಜರ್ಮೆಂಟ್ನ ನೋಡೋಣ ನೋಡಿ ಸೊ ಇಲ್ಲಿ ನೋಡಿ ಹೈಟ್ ಬಂದ್ಬಿಟ್ಟು ಹುಡುಗರಿಗೆ ಒನ್ ಸಿಕ್ಸ್ಟಿ ಫೈವ್ ಕೇಳಿದ್ದಾರೆ ಹಾಗೆ ಚೆಸ್ಟ್ ಬಂದ್ಬಿಟ್ಟು ಎಪ್ಪತ್ತೈದರಿಂದ ಎಂಬತ್ತು ಸೆಂಟಿಮೀಟರ್ ಇಳಬೇಕು ಹುಡುಗಿಯ ನೂರ ಐವತ್ತೈದು ಆಲ್ರೆಡಿ ಹೇಳಿದ್ದೀನಿ ಆದರೆ ಹೇಳ್ತಿದ್ದೀನಿ ಸೊ ಎಸ್ ಟಿ ಟಿಯವ್ರಿಗೆ ನೂರ ಅರವತ್ತಿದೆ ಹುಡುಗಿಯರು ನೂರ ನಲವತ್ತೆಂಟು ಇದ್ದರೂ ಸೆಲೆಕ್ಷನ್ ಹಾಕ್ತಾರೆ ಹಾಗೆ ಯಾವ್ಯಾವುದ್ರ ಬಗ್ಗೆ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅನ್ನೋದು ಕೂಡ ಕೊಟ್ಟಿದ್ದಾರೆ ನೋಡಿ ಜನರಲ್ ಅವೆಲ್ಸ್ಗೆ ಇಪ್ಪತ್ತೈದು ಕ್ವೆಶನ್ ಇರುತ್ತೆ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ ಇಂಗ್ಲೀಷ್ ಅಥವಾ ಹಿಂದಿ ನಿಮಗೆ ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ ಇಪ್ಪತ್ತೈದು ಕ್ವಶನ್ ಇರುತ್ತೆ ಹಾಗೆ ನಮರಿಕಲ್ ಆಪ್ಟಿಟ್ಯೂಡ್ ಇರುತ್ತೆ ರೀಸನಿಂಗ್ ಅಬಿಲಿಟಿ ಇರುತ್ತೆ ಸೊ ಆಗಿ ಟೆಂತ್ ಬೇಸಿನ ಒಂದು ಸಬ್ಜೆಕ್ಟ್ಗಳನ್ನ ಇದರಲ್ಲಿ ಕೊಟ್ಟಿರ್ತಾರೆ ಸೊ ಸ್ಯಾಲ್ರಿ ನಿಮಗೆ ಹೇಳಿದ್ರೆ ಇಪ್ಪತ್ತೊಂದು ಸಾವಿರದ ಏಳ್ನೂರ ಇರುತ್ತೆ ಬೇಸಿಕ್ ಪೇ ಇದಕ್ಕೆಲ್ಲ ಆ್ಯಡ್ ಆಗಿ ಒಂದು ನೂರ ನಲ್ವತ್ತು ಸಾವಿರ ತನಕ ಹೋಗುತ್ತೆ ನಿಮ್ಮ ಬೇಸಿಕ್ ಪೇ ಪ್ರತಿ ವರ್ಷ ಎರಡು ಸಾವಿರ ಹೆಚ್ಚಿಗೆ ಆಗ್ತಾ ಹೋಗುತ್ತೆ ಸೊ ಟೋಟಲ್ ಆಗಿ ನಿಮ್ದು ಆರು ಸಾವಿರದ ಒಂಬೈನೂರ ಒಂದು ನೂರು ರೂಪಾಯಿ ತಕ್ಕ ಒಂದು ಪೇ ಲೆವೆಲ್ ಹೋಗುತ್ತೆ ಇರುತ್ತೆ ನಿಮ್ಮ ಸ್ಟಾರ್ಟಿಂಗ್ ಪೇ ಲೆವೆಲ್ ಬಂದುಬಿಟ್ಟು ಮೂರಿಂದ ಸ್ಟಾರ್ಟ್ ಆಗುತ್ತೆ ಪೇ ಲೆವೆಲ್ ತ್ರೀಯಿಂದ ನಿಮ್ಮ ಒಂದು ಗ್ರೇಡಿಂದ ಸ್ಟಾರ್ಟ್ ಆಗುತ್ತೆ ಸೊ ಈಗ ಎಲ್ಲ ಟೆಂತ್ ಮೇಲೆ ಹೋಗುವಂಥ ಜಾಗರು ಇಲ್ಲ ಪೇ ಪೇ ಲೆವೆಲ್ ಥರ್ಡಿಂದನೇ ಜಾಯ್ನ್ ಆಗಿರ್ತೀರ ಮತ್ತು ಯಾವ ಹುದ್ದೆಗೆ ನಿಮಗೆ ನೋಟಿಫಿಕೇಷನ್ ಬಂದರೆ ನಾನು ನೋಟಿಫೈ ಮಾಡ್ತೀನಿ ನಿಮಗೆ ಏನಾದರೂ ಡೌಟ್ಸ್ ಹೇಳಿದರೆ ಕಮೆಂಟಲ್ಲಿ ತಿಳಿಸಿರಿ ಫ್ರೀ ಆದಾಗೆ ಸಾಧ್ಯವಾದಷ್ಟು ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ ಜಯ ಹಿಂದ್